ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Sri Vishwashakti natural healing centre, Ranebennur. ಇವತ್ತು ವಿಷಯ ಚರ್ಚೆ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಜನರಲ್ಲಿ ಒಂದು ಮನವಿ, ಎಲ್ಲರೂ ನನ್ನ ಹತ್ತಿರ ಬರುವ ಎಲ್ಲ ಪೇಷೆಂಟ್ಗಳು ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಹಕರಿಸಿ. ಯಾಕಂದರೆ ಒಂದು ವೇಳೆ ನೀವು ಬರಬೇಕಾದ್ರೆ ನನಗೆ ಫೋನ್ ಮಾಡಿಬಿಟ್ಟು ಬನ್ನಿ. ಯಾಕಂದರೆ ನಾನು ಹೊರಗಡೆ ಕೆಲವೊಂದು ವಯಸ್ಸಾದ ಪೇಷೆಂಟ್ಗಳಿಗೆ ಮನೆಗೆ ಹೋಗಿ ನಾನು ನೋಡಿ ಬರೋದ್ರಿಂದ ನಮ್ಮ ಹೀಲಿಂಗ್ ಸೆಂಟರ್ ಕೆಲವು ಸಮಯಗಳಲ್ಲಿ ಬಂದಿರುತ್ತೆ. ಹಾಗಾಗಿ ನೀವು ಬರಬೇಕಾದ್ರೆ ನನಗೊಂದು ಕಾಲ್ ಮಾಡಿ. ಮತ್ತು ಸ್ವಲ್ಪ ನಾವು ಹೇಳುವುದನ್ನು ಆಹಾರದಲ್ಲೇ ಆಗಲಿ, ಮತ್ತು ಫಿಸಿಕಲ್ ಆಗಲಿ, ಎಕ್ಸಸೈಸ್ನಲ್ಲಾಗಲಿ, ಮತ್ತು ಕಲರ್ ಹಚ್ಕೊಳೋದ್ರಲ್ಲಾಗಲಿ ಸ್ವಲ್ಪ ಫಾಲೋಅಪ್ ಮಾಡಿ. ಅದರಿಂದ ಹಾಗಾಗಿ ನೀವು ಬಂದ ಮೇಲೆ ನಮ್ಮ ಹೀಲಿಂಗ್ ಸೆಂಟರ್ ಬಂದಾಗಿದ್ದರೆ ನಿಮಗೆ ನೋವಾಗಿ ಇವರೇನಪ್ಪ ಸರಿಯಾಗಿ ಸರ್ವಿಸ್ ಕೊಡಲ್ಲ ಅಂತ ಅನ್ನಿಸ್ಬಾರ್ದು. ಹಾಗಾಗಿ ದಯವಿಟ್ಟು ಇದು ಒಬ್ಬರಿಗೆ ಒಂದು ದಿನ, ಒಂದು ವಾರದಲ್ಲೇ ಹುಷಾರಾಗ್ಬೋದು, ಕೆಲವೊಬ್ಬರಿಗೆ ಒಂದು ತಿಂಗಳಾಗ್ಬೋದು, ಕೆಲವೊಬ್ಬರಿಗೆ 6 ತಿಂಗಳಾಗ್ಬೋದು. ಒಟ್ಟಿನಲ್ಲಿ ನಿಮ್ಮ ಕಾಯಿಲೆಗೆ ನಾವು ಔಷಧರಹಿತ ಪರಿಹಾರ ಕೊಡಲು ನಮ್ಮ ಗುರುಗಳಾದಂಥ ಡಾಕ್ಟರ್ ಬಸವರಾಜ್ ಸರ್ ಅವರು ನಮಗೆ ಕಲಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾವು ನಿಮಗೆ ಕೇಳಿಕೊಳ್ಳೋದಷ್ಟೇ, ಬರಬೇಕಾದ್ರೆ ಒಂದು ಫೋನ್ ಮಾಡಿ ನಾವು ಹೇಳಿದ ColourTherapy, ಔಷಧ, ಆಹಾರ ಪದ್ಧತಿಯನ್ನು ದಯವಿಟ್ಟು ಫಾಲೋಅಪ್ ಮಾಡಿ. ಅದರಿಂದ ನೀವು ಮುಕ್ತಿ ಪಡೆಯಲು ಸಾಧ್ಯ. ಇವತ್ತಿನ ವಿಷಯ ಏನಂದರೆ, ಒಣ ಕೆಮ್ಮು ಅಥವಾ ಹಸಿ ಕೆಮ್ಮನ್ನು ಹೇಗೆ ಪರಿಹಾರ ಮಾಡ್ಕೋಬೋದು. ಕೆಮ್ಮು ಬರೋದು ಯಾಕೆ ಅಂದರೆ, ನಮ್ಮದು ಲಂಗ್ಸ್ ಇದೆಯಲ್ಲ, ಅದು ಸ್ಟ್ರೆಂತನ್ ಇರಲ್ಲ, ಅಂದರೆ ಅದು ಏನಂತಾರ ಶಕ್ತಿ ಇರಲ್ಲ, ಹಾಗಾಗಿ ಅದು ವೀಕ್ ಆಗಿರುತ್ತೆ. ಅಲ್ಲಿ ಕೋಲ್ಡ್ನೆಸ್ ಜಾಸ್ತಿ ಆದಾಗ ಈ ಒಣ ಕೆಮ್ಮು, ಹಸಿ ಕೆಮ್ಮನ್ನು ಬರುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ಮೊದಲು ಲಂಗ್ಸನ್ನು ಸ್ಟ್ರೆಂತ್ ಮಾಡಬೇಕು. ಹೇಗೆ? ಮೂಲಂಗಿಯನ್ನು ತಿನ್ನಿ, ಹಸಿ ಈರುಳ್ಳಿಯನ್ನು ತಿನ್ನಿ, ಮತ್ತು ನುಗ್ಗೆ ಬೀಜ ಇದೆಯಲ್ಲ, ಆ ನುಗ್ಗೆ ಬೀಜದ ಒಳಗಡೆ ಪಪ್ಪಿರುತ್ತೆ, ಅದನ್ನು ತಿನ್ನಿ. ಹಾಗೆ ಇದೆಯಲ್ಲ ಸ್ಕೈ ಬ್ಲೂ ಕಲರ್ ಬೆಂಕಿ, ಈ ಫೈರ್ ಕಲರನ್ನು ನೋಡಿ, ಎಡಗೈ ತೋರು ಬೆರಳು ಇಲ್ಲಿ ಲಂಗ್ಸ್ ರಿಫ್ಲೆಕ್ಸ್ ಬರುತ್ತೆ. ಈ ಥರ ನೀವು ಹಚ್ಕೊತ ಬಂದಾಗ ನಿಮ್ಮ ಲಂಗ್ಸ್ ಸ್ಟ್ರೆಂತ್ ಆಗಿಬಿಟ್ಟು ನಿಮಗೆ ಒಣ ಕೆಮ್ಮಾಗಲಿ ಹಸಿ ಕೆಮ್ಮಾಗಲಿ ಸರಿ ಹೋಗುತ್ತೆ. ತಡ ಮಾಡದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.